ದಾಂಡೇಲಿಯ ಕೇಂದ್ರ ಅಂಚೆ ಕಚೇರಿಯ ಹತ್ತಿರ ಮುರಿದು ಬಿದ್ದ ವಿದ್ಯುತ್ ಕಂಬ ದುರಸ್ತಿಗೆ ವಿಳಂಬ, ಆಕ್ರೋಶ ವ್ಯಕ್ತಪಡಿಸಿದ ಅಂಚೆ ವಸತಿ ಗೃಹದ ನಿವಾಸಿಗಳು. dandeli ನಗರದ ಕೇಂದ್ರ ಅಂಚೆ ಕಚೇರಿಯ ಹತ್ತಿರ ಮೊನ್ನೆ ಮಂಗಳವಾರ ಗಾಳಿ ಮಳೆಗೆ ಮರವೊಂದು ಧರೆಗುರುಳಿ ಎರಡು ವಿದ್ಯುತ್ ಕಂಬ ಮುರಿದು ಬಿದ್ದಿರುವುದರಿಂದ ಮೊನ್ನೆಯಿಂದ ಈ ತನಕ ವಿದ್ಯುತ್ ಪೂರೈಕೆ ಇಲ್ಲದೆ ಅಂಚೆ ವಸತಿ ಗೃಹದ ಸಿಬ್ಬಂದಿಗಳಿಗೆ ತೀವ್ರ ತೊಂದರೆಯಾಗಿದೆ. ಅದೇ ರೀತಿ ಮೊನ್ನೆಯಿಂದ ಅಂಚೆ ಕಚೇರಿಗೂ ವಿದ್ಯುತ್ ಪೂರೈಕೆ ಇಲ್ಲದೆ ಜನರೇಟರ್ ಮೂಲಕ ಕೆಲಸ ಮಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ವಿದ್ಯುತ್ ದುರಸ್ತಿ ಮಾಡಲು hescom ವಿಳಂಬ ಮಾಡುತ್ತಿರುವುದಕ್ಕೆ ಅಂಚೆ ವಸತಿ ಗೃಹದ ನಿವಾಸಿಗಳು ಇಂದು ಗುರುವಾರ ಬೆಳಿಗ್ಗೆ ಹತ್ತುವರೆ ಗಂಟೆ ಸುಮಾರಿಗೆ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ವಿದ್ಯುತ್ ದುರಸ್ತಿ ಮಾಡುವಂತೆ hescomಗೆ ವಿನಂತಿ ಮಾಡಲಾಗಿದ್ದರೂ ದುರಸ್ತಿಗೆ hescom ವಿಳಂಬ ಮಾಡಿದೆ. ಇದರಿಂದಾಗಿ ಮೊನ್ನೆಯಿಂದ ಈ ತನಕ ವಿದ್ಯುತ್ ಪೂರೈಕೆ ಇಲ್ಲದೆ ತೀವ್ರ ತೊಂದರೆಯಾಗಿದೆ. ಇಂದು ಬೆಳಿಗ್ಗೆ ಹತ್ತುವರೆ ಗಂಟೆ ಸುಮಾರಿಗೆ ದುರಸ್ತಿಗೆ ಆಗಮಿಸಿದ hescom ಗುತ್ತಿಗೆದಾರನ ಸಿಬ್ಬಂದಿಗಳ ಜೊತೆ ಅಂಚೆ ವಸತಿ ಗೃಹದ ನಿವಾಸಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಎಲ್ಲಾ ಕಡೆ ಹಂಗೆ ಪ್ರಾಬ್ಲಮ್ ಆಗೈತ್ರಿ.
ಅಲ್ಲ, ಮಾಡ್ಬೇಕು ಆಗೈತೆ ಅಂತ ಬಿಡಕ್ ಬರಂಗಿಲ್ಲಲ್ಲ.
ಆದ್ರ ಫಸ್ಟ್ ಇದು ಸೆಂಟ್ರಲ್ ಗೌರ್ಮೆಂಟ್ ಆಫೀಸ್ ಐತಿ, ಫಸ್ಟ್ ಇಲ್ಲಿ ಬರ್ಬೇಕು ನೀವು.
ಅಲ್ಲ, ಕಸ್ಟಮರ್ ಎಲ್ಲ ಬಂದು ವಾಪಸ್ ಹೋಗ್ತಾ ಇದಾರೆ ಜನ.
ಬೆಳಕ್ ಮಾಡ್ತೇವೆ ತಗೋರಿ.
ಸಂಜೆ ತನಕ ಬೇಡ್ರಿ, ಇದು ಮಾಡ್ರಿ.
ಸಂಜೆ ತನಕ
ಸಂಜೆ ಇಲ್ಲ, ಮೂರ್ ದಿವಸ ಆಯ್ತು.
ಮೂರ್ ದಿನ ಆಯ್ತು ನೋಡ್ರಿ ಸರ.
ಕರೆಂಟ್ ಇಲ್ಲ, ಮೂರ್ ದಿನ ಆಯ್ತು.
ಕರೆಂಟ್ ಇಲ್ಲ, ಏನಿಲ್ಲ.
ಮಾಡಾಕರ ಟೈಮ್ ಬೇಕಿಲ್ರಿ.
ಅಲ್ಲ ರೀ, ಮೂರ್ ದಿನ ಆಯ್ತು ಪೋಸ್ಟ್ ಆಫೀಸ್ ಎಲ್ಲ ಅವ್ರ ಹೆಂಗ್ ಅಭ್ಯಾಸ ಮಾಡ್ಬೇಕ?
ಅಲ್ಲ, ಯಾರು ಬಂದಿಲ್ಲ, ನೀರಿಲ್ಲ ಅಲ್ಲಿ ಮನೇಲಿ ಯೂಸ್
ಕರೆಂಟ್ ಹೆಂಗ್ ಅಭ್ಯಾಸ
ಸ್ಟಡಿ
ಮಾಡ್ಲಿಕ್ಕೆ.
ನಾವು ಒತ್ತರ್ಸ್ರಿ ಆ ಕಾಂಟ್ರಾಕ್ಟರ್ಗೆ ಬಿಟ್ಟಿದ್.
ಮಾಡ್ಲಿಕ್ಕೆ ಬೇಕಲ್ಲ.
ಅಲ್ಲ, ಅವ್ರಿಗೆ ಹೇಳಾಗಿದ್ದಲ್ಲ, ಎಷ್ಟು ದಿನ, ಮೂರ್ ದಿನ ಆಯ್ತು ಹೇಳಿ,
ಅಲ್ಲ,
ಹೇಳ್ರಿ ಅಲ್ಲಿ ಅವ್ರಿಗೆ
ಇನ್ನೂವರೆಗೂ
ಬಿದ್ದು ಒಂದ್ ಎರಡ್
ಗೊತ್ತಾಗ್ಬೇಕು.
ನೋಡ್ತಾ ಇಲ್ಲಲ್ಲ ಅವರು.
ಸೆಕೆಂಡ್ದಾಗ ಫೋನ್ ಮಾಡಿ ಹೇಳಿ ವಾಟ್ಸಪ್ ಕಳಿಸಿದೇವ್ ನಾವ. ಅಲ್ಲ, ಪೆಂಡಿಂಗ್ ಏನ್ ಇಟ್ಟಿಲ್ಲಲ್ಲ.
ಅಲ್ಲ, ಇವಾಗ ಮಾಡ್ರಿ, ಮೂರ್ ನಾಲ್ಕು ದಿವಸ ಆಯ್ತು. ಏನು ಎಷ್ಟು ತ್ರಾಸ ಆಗಿದೆ, ಮಕ್ಕಳ ಎಕ್ಸಾಮ್ ನಡೀತಾ ಇದಾವಲ್ಲಿ, ಎಕ್ಸಾಮ್ ನಡೀತಾ ಇದೆ, ಮತ್ತೆ ಅಲ್ಲಿ ಕರೆಂಟ್ ಇಲ್ಲ, ಎಂತದೂ ಇಲ್ಲ,
ಇವತ್ತು ಆಗುದಿಲ್ಲ ಅಂತ್ರಿ. ಅಲ್ಲ
ಮನೇಲಿ ಕುಡಿಲಿಕ್ಕೆ ನೀರಿಲ್ಲ, ಬಾತ್ರೂಮ್ ಎಲ್ಲ ನೀರಿಲ್ಲ ಅಲ್ಲೆಲ್ಲ.
ಸಾಕಷ್ಟು ಮಾಡ್ರಿ. ಇವತ್ತು ನಾಳೆ ಇವತ್ತು ನಾಳೆ ಯಾಕಂತೀರಿ? ಇವಾಗ ಮಾಡ್ಕೊಂಡು ಹೋಗ್ರಿ, ಇವತ್ತು ಮಾಡ್ಕೊಂಡು ಹೋಗ್ರಿ.
ಅಲ್ಲ, ಇವತ್ತು ಆಗುದಿಲ್ಲ ಅಂತ ಹೇಳ್ತಾ ಇದಾರ ಅವ್ರು.
ಸೊಳ್ಳೆ
ಇವತ್ತು ಆಗುದಿಲ್ಲ ಅಂತ,
ಈಗ
ಸಾಯಂಕಾಲ ಆಗ್ತೈತಂತ.
ಏ ಮಾ-
ಕಂಬನ ಬಿದ್ದಿದ್ ಕಾಣ್ಲಿ.
ಗುಂಡಿ ಹೊಡೆದಿ ಕಂಬ ನಿಲ್ಸಿ ವೈರ್ ಎಳೆದು ಕರೆಂಟ್ ಕೊಡ್ಬೇಕು
ಅಲ್ಲ, ನೀವು ಬರ್ಲೇ ಇಲ್ಲಲ್ಲ ಇಲ್ಲಿ ಮೂರ್ ದಿನ, ಅವ್ರಿಗೆ ಯಾರು ನೋಡ್ತಾನೆ ಇಲ್ಲಲ್ಲ.
ಅಂದ್ರೆ.
ನಿಮ್ದು ಕಾಂಟ್ರಾಕ್ಟರ್ ಇದೆಲ್ಲ ಹಾಕ್ಬೇಕಲ್ರಿ, ಮೂರ್ ದಿನ ಆಯ್ತು.
ಹೌದು, ಕಾಂಟ್ರಾಕ್ಟ್ ಹಾಕ್ಬೇಕು. ಹೌದು,
ಅವ್ರು ಏನ್ ಮಾಡ್ಬೇಕು? ನಿಮ್ ಮನೆ ಎಕ್ಸಾಂಪಲ್, ನಿಮ್ ಮನೆಯಲ್ಲಿ ಈ ರೀತಿ ಸಮಸ್ಯೆ ಆದ್ರೆ, ನಿಮ್ಮ ಕಾಂಟ್ರಾಕ್ಟರ್ ಮನೆಯಲ್ಲಿ ಈ ರೀತಿ ಸಮಸ್ಯೆ ಆದ್ರೆ, ನೀವು ಮೂರು ದಿನ ಬಿಟ್ಟು ಕರೆ ಮೂರು ಬಿಟ್ಟು
ಇದೇನ್ ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ ನೀವೀಗ, ಇದು ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ, ಗುಂದ ಉಳವಿ ಗಿಳವಿ ಎಲ್ಲ ಇದೇ ಸಮಸ್ಯೆ ಮಾಡ್ತಾ ಇದಾರೆ. ಅಲ್ಲೂ ನಾವು ಇದೇ ಜಾಬ್ ಕೊಟ್ಟು ಬಂದೀವಿ ಈಗ ಆಲ್ರೆಡಿ ನಾವು.
ಹಾ,
ಹಾ, ಈಗ ಕುಂಬಾರವಾಡ ಮೇನ್ ರೋಡಿಗೆ ಹನ್ನೆರಡು ಕಂಬ ಮುರಿದಾವ, ಅವರು ಕತ್ತಲಲ್ಲೇ ಇದಾರೆ ಈಗ ಮೂರ್ ದಿನ ಆಯ್ತು.
ಅಂದ್ರೆ ನಿಮ್ಮ hescomಗೆ ಒಂದೇ ಕಾಂಟ್ರಾಕ್ಟರ್ ಇರುದಾ? ಒಬ್ರಿಗೆ
ಅದಾರಿ, ಸುಮಾರು ಜನ ಅದಾರೆ,
ಹೌದು, ಮತ್ತೆ
ಕೊಡ್ಬೇಕು ಅಂತಿದೆ.
ಸುಮಾರು ಜನ ಅದಾರೆ.
ಇಲ್ಲಿಗ್ ಸಂಬಂಧಪಟ್ಟಿದ್ದು ಇಲ್ಲಿಂದ ಮಾಡ್ಬೇಕಲ್ಲ ಸರ.
ಹೌದು, ಮತ್ತೆ ಅಲ್ಲಿ ಆ ಪಾಯಿಂಟ್ ಅಲ್ಲಿ ಅಲ್ಲಿ ಕಾಂಟ್ರಾಕ್ಟ್ ಮಾಡ್ಬೇಕಲ್ರಿ.
ಎಲ್ಲಾ ಕಡೆನೂ ನೋಡೋದಾಗ್ತದೆ,
ಈಗ ಮೂರ್ ಮೂರ್
ಇಲ್ಲ
ಎಲ್ಲ ಕಡೆ ನೀವು ಮಾಡ್ಲಿಕ್ಕೆ
ಎಲ್ಲಾ ಕಡೆನೂ
ನಾಲ್ಕು ನಾಲ್ಕು ದಿವಸ
ಆಗ್ತದೆ.
ಅಲ್ಲ, ಮೇನ್ ಇಲ್ಲಿ
ಕಾಯ್ಲಿಕ್ಕೆ ಆಗ್ತೈತಿ.
ಅಲ್ಲ,
ಒಂದೇ
ನೀವು
ಇವ್ರೆ ಎಲ್ಲ
ದಾಂಡೇಲಿಯಾಗ
ಮೇಲೆ dandeli
ಕಡೆ ಮಾಡ್ಲಿಕ್ಕೆ
ಪೋಸ್ಟ್ ಆಫೀಸ್ ಮಾಡ್ತಾ ಇಲ್ಲ ನೀವು ಇಲ್ಲಿ.
ಮಾಡ್ಲಿಲ್ಲಲ್ಲ.
ಡಿವಿಷನ್ ಕಾಂಟ್ರಾಕ್ಟ್ ಬೇಕಲ್ಲ.
ನೋಡ್ರಿ, ಇದು ಬಹಳ ಅಗತ್ಯದ ಕೆಲಸ. ಎಲ್ಲ ಕಡೆ ನೀವು ಮಾಡ್ಲಿಕ್ಕೆ ಆಗ್ತದೆ.
ಸಂಜೆ ತನಕ ಬೆಳಕು ಆಗ್ತದೆ.
ಅಲ್ಲ, ಎಲ್ಲ ಕಡೆ
ಕಸ್ಟಮರ್ಸ್ ಎಷ್ಟು ಅಲ್ಲ,
ಇಲ್ಲಿ ಬಂದಿದ್ ಕಸ್ಟಮರ್ಸ್ ಏನಂತಾರ ಸರ್?
ಮ್ಯಾನೇಜ್ ಮಾಡ್ತಾ ಇದ್ದಾರೆ.
ಕಸ್ಟಮರ್ಸ್ ಎಷ್ಟು ಜನ ವಾಪಸ್ ಹೋಗ್ತಾ ಹೋಗ್ತಾ ಇದಾರೆ ಕಸ್ಟಮರ್ಸ್
ಇಲ್ಲಿ ಬಂದಿದ್ ಕಸ್ಟಮರ್ಸ್ ಎಂತ ಫೆಸಿಲಿಟಿ
ಹ್ಯಾಂಡ್ ಓವರ್ ಕೇಳತ್ತಾರ.
ಹತ್ರ.
ಅಲ್ಲ, ಎಲ್ಲ ಕಡೆ
ಕೊಡ್ತೀರ ನಮಗ್ ಬೈದ್
ಹೌದಾ?
ಮ್ಯಾನೇಜ್ ಮಾಡ್ತಾ ಇದ್ದಾರೆ, ಮುಂದೆ ಕಟ್ಟೇನ್ರಿ.
ಅಲ್ಲ ಅಲ್ಲ, ಈಗ ಬಂದಿದ್ ಆಯ್ತ್ರಿ
ಫೆಸಿಲಿಟಿ ಸರಿ ಇಲ್ಲ ನಮಗ್ ಬೈದ್ ಹೋಗ್ತಾರ.
ಮಾಡ್ರಿ, ಈಗ
ನಿಮ್ ಕರೆಂಟ್
ಸರ.
ಮಾಡ್ರಿ, ಈಗ ಮಾಡ್ರಿ, ಮಾಡ್ರಿ, ಈಗ ಮಾಡ್ರಿ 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 ಅಂತ ಕೈ ಬಿಡಿ.
ಬಿದ್ದೈತಿ, ನಿಮ್ ಮಾಡ್ಸ್ಕೊಳಕ್ ಆಗಲ್ಲ ಅಂತ ಬೈದ್ ಪೋಸ್ಟ್ ಆಫೀಸ್ ಬರೋದು ಎಲ್ಲಾರು ವೃದ್ಧ ವಯಸ್ಸಾದವ್ರು ಬಂದಿಲ್ಲ
ಒಳ್ಳೆ ಕಟ್ ಮಾಡಿ ತೆಗೆದು ಬಾಕಿ ಮಾಡ್ರಿ ಮಾಡ್ರಿ.
ಏ ಸಂಜೆಗ್ ಮಾಡ್ತಾರಂತ, ಸಂಜೆಗ್ ಮಾಡ್ತಾರಂತ ಅವ್ರು, ಸಂಜೆ ಒಳಗ್ ಮಾಡ್ತಾರಂತ.
ಆದ್ರೂ ವರದಿ ಮಾಡ್ತೇವ್ರಿ, ನೀವು ಮಾಡ್ರಿ.
ಆದ್ರೂ ಊರಿನ ಬಿಡ್ರಿ,
ಎಷ್ಟು ಸಲ ಫೋನ್ ಮಾಡಿದೆ, ನಿಮ್ಮವರು ರೆಸ್ಪಾನ್ಸೇ ಕೊಡ್ತಾ ಇಲ್ಲ. ನಾಳೆ ಬರ್ತೀವಿ, ನಾಡ್ದು ಬರ್ತೀವಿ, ಆಚೆ ಬರ್ತೀವಿ, ಈಚೆ ಬರ್ತೀವಿ ಅಂತ ಹೇಳಿ.
ಹಂಗ ಹೇಳಿದ್ರೆ ಹೆಂಗಾಗತ್ತ?
ಇದೇ ಹೋಗಿ ನೀವು ಆಫೀಸ್ ಹತ್ರ ಹೋಗಿದ್ರೆ ಇದು ನಿನ್ನೆ ಆಗ್ತಿತ್ತು.
ಅಲ್ಲ, ಹೋಗ್ತಿದ್ವಿ ಹೋಗ್ತಿದ್ವಿ ಆದ್ರೆ ಕಂಬ ಬಿದ್ದ
ನಿನ್ನೆನೆ ಅಂತ ಹೇಳಿದ ನಾವು ನಾವು
ಸರ್. ಇಲ್ಲಿ ಕೆಲಸ ಮಾಡುವ ಅಲ್ಲಿ ಹೋಗಿ ನಿಂತ್ಕೋವ ಸರ್.
ಅದಕ್ಕೆ ಸಾಹೇಬ್ರ ಕಡೆ
ಫೋನ್ ಮಾಡಿ ವಾಟ್ಸಪ್ ಕಳ್ಸಿ ಸರ್.
ಎರಡ್ ಮೂರ್ ದಿವಸ ಆಯ್ತಲ್ಲ ಅಂತಿಲ್ಲ,
ಅಲ್ಲ, ಒಂದ್ ಟೈಮಿಂಗ್
ಅಲ್ಲ, ಕಂಬ
ಅಲ್ಲ ಸರ, ನಾ
ನೋಡ್ಬೇಕಾಗ್ತದಲ್ಲ.
ಅದಕ್ಕೆ ಸಾಹೇಬ್ರ
ಕಡೆ ತಗೊಂಡು ಹೋಗಿದ್ದೀವಿ,
ಅಲ್ಲ
ಕಂಬ ಬಿದ್ದಿದ್ದ
ಹಾಗೆ
ನಮ್ಮ ಅಲ್ಲ
ದಿವ್ಸನೇ ಹೋಗಿ ಫೋನ್ ಮಾಡಿ ಹೇಳ ಸರ್. ವಾಟ್ಸಪ್ ವಿತ್ ವಾಟ್ಸಪ್ ಕಳ್ಸ್ಯಾರ ಸರ್. ನಾವು
ವಾಟ್ಸ್ಆಪ್ ಫೋಟೋ ಹಾಕಿ
ಮತ್ತೆ ಇದು
ಅವ್ರು ಏನು ರಿಪ್ಲೈ ಕೊಡ್ಲಿಲ್ಲ.
ಹೇಳಿದ್ದಾರೆ.
ಬಂದ್ ಮಾಡ್ತೇವ
ಅಲ್ಲ, ನ್ಯೂಸ್ ಅಲ್ಲೂ ಬಂದಿದೆ, ಪೋಸ್ಟ್ ನ್ಯೂಸ್ ಅಲ್ಲೂ ಬಂದೈತಿ.
ಸರ್, ಅಲ್ಲ, ನಾ ಪೋಸ್ಟ್ ಮಾಸ್ಟರ್ ತಿಳಿಸಿದಾರಲ್ಲ ಅವ್ರಿಗೆ,
ನ್ಯೂಸ್ ಅಲ್ಲಿ ಬಂದ್ರು ಇದ್ ಮಾಡ್ತಾ ಇಲ್ಲ ಅಂದ್ರೆ ಅವ್ರು.
ಆಫೀಷಿಯಲ್ ಸರ್ ಹೇಳಿದಾರಮ್ಮ, ಅದ್ರ ಮೇಲೆ ಬ- ಬರ್ತಾರ, ನಾವ್ ವೇಟ್ ಮಾಡ್ತಾ ಇದ್ವಿ, ನೀವು
ಮೂರ್ ದಿವ್ಸ ಆಯ್ತು ಈಗ, ಮೂರ್ ದಿವ್ಸ ತನಕ ಇದೆ ಕತೆ ಆಗುತ್ತೆ.
ಒಂದಿನ ಅಡ್ಜಸ್ಟ್ ಮಾಡ್ಕೋಬೋದು, ಮೂರ್ ದಿನ ಆಯ್ತಲ್ಲ
ಬರ್ಲೇ ಇಲ್ಲ ಅಲ್ಲ.
ಮೂರ್ ಬ್ಯಾಚ್ ಇದೆ ರೀ, ಮೂರ್ ಬ್ಯಾಚ್
ಹಾ, ಮೂರ್ ದಿನ ಆಯ್ತಲ್ಲ.
ಅಲ್ಲ,
ಇದ್ರು ಯಾವ ಕಡೆನೂ ಹೋಗಿ ಮುಟ್ಟಕ್ ಆಗತ್ತಿಲ್ಲ.
ಅಲ್ಲ, ನಿಮ್ಗೆ Nearest nearest post
ಸಮಸ್ಯೆ ಇದೆ.
sir.
Office ಇದೆ ಅಲ್ಲ, ಬರ್ಬೋದಿತ್ತಲ್ಲ ನೀವು.
ಮೊದಲು ಇರೋದು ಇಂಪಾರ್ಟೆಂಟ್.
ಎಪ್ಪತ್ತೆರಡು ತಾಸು ಆಗಿದೆ. ಎಪ್ಪತ್ತೆರಡು ತಾಸನ್ನು ನೀವು ಅದನ್ನು ವರ್ಕೌಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ ಗತಿ ಏನಾಗ್ಬೇಕು?
ಅಲ್ಲ, ನಿಯರೆಸ್ಟ್ ಇದ್ದಿದ್ದೆ ನೀವು ನೋಡ್ಲಿಲ್ಲ, ನೀವು ಇಲ್ಲಿಂದ ಅಲ್ಲಿ ಹೋಗ್ತೇನೆ ಅಂತೀರಿ ಮತ್ತೆ ಮ್ಯಾಲಿಂದ.
ಬೇಗ ಮಾಡ್ಕೊಡ್ತೇವ್ರಿ.
ಅಲ್ಲ, ನಮ್ ಗತಿ ಏನಾಗ್ಬೇಕು ಇಲ್ಲಿ? ಮಕ್ಕಳದ್ದು ಎಕ್ಸಾಮ್.